ವಿಕ್ರಮ್ ಟಾರ್ಚ್ ಹಿಡಿದುಕೊಂಡು ಆ ಪೆಟ್ಟಿಗೆಯನ್ನು ತೆರೆಯುತ್ತಾನೆ. ಅದರಲ್ಲಿ ಯಾವ ಶವವೂ ಸಿಗುವುದಿಲ್ಲ. ಬದಲಾಗಿ ಅದರಲ್ಲಿ ಒಂದು ಡೈರಿ ಇರುತ್ತದೆ. ಅದನ್ನು ತೆಗೆದು ನೋಡುತ್ತಾನೆ. ಅದರಲ್ಲಿ ಮಾಯಾ 1978 ಎಂದು ಬರೆದಿರುತ್ತದೆ. ಅದರಲ್ಲಿ ಹೀಗಿರುತ್ತದೆ: ಈ ಕಾಡಿನಿಂದ ಹೊರ ಹೋಗಲು ನನಗೆ ದಾರಿ ಸಿಗುತ್ತಿಲ್ಲ. ನಾನು ಬದುಕಿದ್ದೇನೋ ಸತ್ತಿದ್ದೇನೋ ಎಂಬುದೂ ತಿಳಿಯುತ್ತಿಲ್ಲ. ಇದನ್ನು ಯಾರಾದರೂ ಓದುತ್ತಿದ್ದರೆ ಈ ಕಾಡಿಗೆ ಬರುವ ಧೈರ್ಯವನ್ನು ಮಾಡಬೇಡಿ. ಅವಳು ಬರುತ್ತಾಳೆ. ನಾನು ಆಕೆಯನ್ನು ನೋಡಿದ್ದೇನೆ. ಆಗ ನಂದಿನಿ ಶಶಿಯನ್ನು ಕೇಳುತ್ತಾಳೆ, ಯಾರು ಎಂದು. ಆಗ ಅವನ ಸಂಪೂರ್ಣ ನಡವಳಿಕೆ ಬದಲಾಗಿರುತ್ತದೆ. ಅವನು ಟಾರ್ಚನ್ನು ಎಸೆದು ಸಹ ಅವಳನ್ನು ಕೊಲ್ಲಲು ಬರುತ್ತಾನೆ. ಆಗ ಅವಳು ಭಯದಿಂದ ಓಡಿ ಹೋಗುತ್ತಾಳೆ. ಅಷ್ಟರಲ್ಲಿ ಪೊದೆಯಿಂದ ಮಾಯಾ ಬರುತ್ತಾಳೆ. ಬಿಳಿ ಉಡುಪಿನಿಂದ ಅವಳು ಬಂದು ಹೇಳುತ್ತಾಳೆ. ರಕ್ತದ ಕಲೆಗಳಿಂದ ಅವಳ ಬಟ್ಟೆ ಮುಳುಗಿ ಹೋಗಿರುತ್ತದೆ. ನಾನು ಸಾಯಲಿಲ್ಲ. ಹಾಗೆ ಇಲ್ಲಿರುವ ನೀವು ಯಾರೂ ಹೋಗುವುದಿಲ್ಲ. ಮುಂದುವರಿಯುತ್ತದೆ.